Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಹೋಗ್ತಾರೆ ಆರಾಮದ್ರಿ ಅಂತ ಅಂದ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತಂತೂ ಎಲ್ಲರದ್ದು ರಜಾ, ಎಲ್ಲರೂ ಮನ್ಯಾಗ ಅದಾರ ನೋಡ್ರಿ. ಹಸ್ಬೆಂಡ್ದು ಹಾಲಿಡೇ ಆ್ಯಂಡ್ ಅರವಿಂದ್ದು ಹಾಲಿಡೇ, ಅನ್ವಿತಂದನು ಹಾಲಿಡೇ. ಸೊ ಅನ್ವಿತಂದು ಒಂದು ಏನಿಲ್ಲ, ಒಂದು 10 ಡೇಸ್ನ ಹಾಲಿಡೇ ಇತ್ತು. ಸೊ ನಾಳೆಯಿಂದ ಇಬ್ಬರದ್ದು ಎಕ್ಸಾಮ್ ಸ್ಟಾರ್ಟು, ಅನ್ವಿತಂದು ಮತ್ತು ಅರವಿಂದಂದು. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ.
ಮಮ್ಮಿ, ಪ್ಲಾಜೋ ಪ್ಯಾಂಟ್ ಇದು ನಂಗೆ ಫ್ರಾಕ್ ಥರ ಕಾಣಕತ್ತೈತಿ.
ಹಂಗೆ ಅದು ಮತ್ತೆ. ಸೊ ಇವತ್ತು ನಾಷ್ಟಕ್ಕೆ ತಾಲಿಪಟ್ಟು ಮಾಡ್ಬೇಕು ನೋಡ್ರಿ. ತಾಲಿಪಟ್ಟು ಮಾಡೋಕೆ ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ. ಸೊ ಹಸ್ಬೆಂಡ್ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದು ಕೊಟ್ಟರು. ಆ್ಯಕ್ಚುಲಿ ನೆನ್ನೆನ ಮಾಡಬೇಕಿತ್ತು. ನಿನ್ನೆ ಇಲ್ಲೆಲ್ಲ ಊಟ ಇತ್ತಲ್ಲ, ಸ್ವಲ್ಪ ಪ್ರಸಾದ, ಸೊ ಹಾಗಾಗಿ ಮಾಡಲಿಲ್ಲ ನೋಡ್ರಿ. ಮಧ್ಯಾಹ್ನ ಮತ್ತು ನೈಟ್ ಎರಡು ಟೈಮು ಊಟ ಇತ್ತು. ಸೊ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಅಂಥೇಳಿ ನಿನ್ನೆ ಮಾಡಲಿಲ್ಲ, ಇವತ್ತು ಮಾಡಕ್ಕಂತೀನಿ. ಸೊ ಈಗ ನಾಷ್ಟ ಮಾಡೋಕೆ, ಸೊ ಈಗ ತಾಲಿಪಟ್ಟು ಮಾಡೋಕೆ ನೋಡ್ರಿ, ಮಿಕ್ಸಿ ಜಾರ್ಗೆ ಫಸ್ಟು ಟೊಮೊಟೊನು, ಎರಡು ಟೊಮೊಟೊನ ಹಾಕ್ಕೊಂಡೀನಿ. ಒಂದು 8ರಿಂದ 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಈಗ ಜೀರಿಗೆ ಹಾಕ್ಕೊಳಕಂತೀನಿ. ಹಾಕ್ಕೊಂಡು ಇದಿಷ್ಟು ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು. ಇದನ್ನು ಕರಿಬೇವು ತಂದಿರನ?
ಅದ ಕರ್ಬೇ ಐತಲ್ಲ ತಳಗ.
ಯಾರು ಏನೈತಿ?
ಐತಲ್ಲ ಅದ್ರೊಳಗ.
ಒಣಗಿದ್ದ
ಹ್ಮ್.
ಕರಿಬೇವು ತೊಂಬರಕ್ಕೆ ಹೇಳಿ ಕರಿಬೇವು ತಂದಿಲ್ಲ. ಸೊ ಮಕ್ಕಳನ್ನ ಈಗ ಜಸ್ಟ್ ಎದ್ದಾರ, ಮಲ್ಕೊಂಡಿದ್ರು, ರಜಾ ಅಲ್ಲ. ಸೊ ಎಲ್ಲರೂ ಎದ್ದಿದ್ದು ಲೇಟ್. ಸೊ ಜೀರಿಗೆ ಖಾಲಿಯಾಗಿದ್ದು ಬಾಕ್ಸಿಗೆ ಜೀರಿಗೆ ಹಾಕಿ ಇಟ್ಕೊಂಡೆ. ಒಂದಿಷ್ಟು ಉಳಿದಿದ್ದು ಉಳಿದಿದ್ದು ಹಂಗೆ ನೋಡ್ರಿ. ಹೆಸರು ಬೇಳೆ ಚೆನ್ನಾಗಿ ಬೇಳೆ ಡಬ್ಬಿಗೆ ಹಾಕಕ್ಕಂತೀನಿ. ಸ್ಟೋರೇಜ್ ಬಾಕ್ಸಿಗೆ ಹಾಕಿ ಇಡಕ್ಕಂತೀನಿ. ಒಂದು ಸ್ವಲ್ಪ ಸ್ವಲ್ಪ ಉಳಿದಿದ್ದು. ಊಟ ಹಾಕ್ಬಿಡ್ಲ ಇದನ್ನ?
ಊಟ ಕೈ ಐತಲ್ಲ.
ಅದು ಊರಂದದ.
ಹ್ಮ್.
ಕಡ್ಲಿ ಹಿಟ್ಟು. ಅವ್ವ ಈಗೂ ಊರಿಗೆ ಮೊನ್ನೆ ಹೋದಾಗ ಕಡ್ಲಿ ಹಿಟ್ಟು ತೊಗೊಂಡೋಕೇನ್ ಅಂತ ಅಂದ.
ಹ್ಮ್.
ಇಲ್ಲಿ ಐತೆ, ಅಲ್ಲಿ ಐತೆ, ಮತ್ತೆ ಬಿಟ್ಟು ಬಂದೆ ಬ್ಯಾಡ ಅಂತೇಳಿ.
ಹ್ಮ್ ಹ್ಮ್.
ಹ್ಞೂ.
ನಿನ್ನೆ ಬಜ್ಜಿ ಮಾಡ್ಬೇಕಂದೆ, ಮೆಣಸಿನ್ಕಾಯಿ ತಂದ್ಕೊಳ್ಳಿಲ್ಲ ನೀನು.
ಹ್ಞೂ.
ಗೋಧಿ ಹಿಟ್ಟು ಒಂದು ಸ್ವಲ್ಪ ಐತೆ, ಅದಕ್ಕೆ ಹಾಕಿ ಮಾಡ್ಬಿಡ್ತೀನಿ ಈಗ ತಾಲಿಪಟ್ಟು.
ಹೆಸರಿಟ್ಟು.
ಹೆಸರು ಹಿಟ್ಟು ಯಾವ ಹಿಟ್ಟು ಐತೆ ಅದು ಅಷ್ಟ ಹಿಟ್ಟು ಹಾಕಿ ಮಾಡ್ಬಿಡೋದು.
ಸ್ವಲ್ಪ ಜೋಳದ ಹಿಟ್ಟು ಹಾಕು.
ಇಲ್ಲದೆಲ್ಲ ಮಾಡ್ಕೊಂತ ಕುಂದ್ರಂಗಿಲ್ಲ. ಸರಿ ತಗೋ, ಉಳ್ಳಾಗಡ್ಡಿ ತೊಗೊಂತೀನಿ. ಅಲ್ಲೇ ಗ್ಯಾಸಿನ ಕಟ್ಟಿ ಮ್ಯಾಗನ ಇದು ಮಾಡು ವರ್ಷಿನಿ, ಮತ್ತೆ ಪ್ಲೇಟ್ನಾಗ ಇದು ಮಾಡ್ತೀವಿ. ನಾಲ್ಕು ಉಳ್ಳಾಗಡ್ಡಿ ಹಾಕ್ಲೆ?
ಹ್ಞೂ.
ನಾಲ್ಕು.
ಹೆಸರು ಹಾಕು.
ಕೈ ಇದು ಮಾಡ್ಕೊಂಡೆ ಮತ್ತೆ.
ಏಯ್ ಪಾರ್ವತಿ, ನೀವು ಊರಿಗೆ ಇದ್ದಿಲ್ಲ?
ಹಾ.
ಬಾಳೆಕಾಯಿ, ಬಾಳೆಹಣ್ಣಿಂದು, ಬಾಳೆ ಗಿಡದ್ದು ದಿಂಡು ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದಿದ್ವಿ, ಮಸ್ತ್ ಆಗಿತ್ತು.
ಹಾ, ಏನು ಬಾಳೆಹಣ್ಣಿಂದ ಸ್ನ್ಯಾಕ್ಸ್?
ಸ್ನ್ಯಾಕ್ಸ್. ಹ್ಞೂ.
ನೋಡ ಮಮ್ಮಿ, ನಾವಿದ್ದಾಗ ಪಪ್ಪ ಏನು ಸ್ನ್ಯಾಕ್ಸ್ ಮಾಡಂಗಿಲ್ಲ.
ಅಂದರೆ ಹ್ಞೂ. ಮತ್ತು
ನೀವು ಊರಿಗೆ ಹೋದಾಗಂದ್ರೆ ನಾ ಎಲ್ಲರೂ.
ನೀವು ಎಲ್ಲರೂ ಬಿಡಪ್ಪ, ನಾವು ಇಬ್ಬರೇ ಇದ್ದೀವಲ್ಲ.
ಹಿಡ್ಸಾಕತ್ತೈತಿ, ಹಿಡ್ಸಾಕತ್ತೈತಿ ನೋಡಿಲ್ಲೆಲ್ಲ ಎಷ್ಟು ಉಳ್ಯಾತೈತಿ.
ಹಾಂ, ಆಯ್ತು ಆಯ್ತು ಆಯ್ತು. ಹ್ಞೂ.
ಹಾ ಹಾ,
ಅವತ್ತ 2 ದಿವಸ
ಚಲೋ ಆಗಿತ್ತು. ಒಮ್ಮೆ ಮಾಡಿದ್ದೆಲ್ಲ ಬಾಳೆಕಾಯಿ ತಿಂದು ಎಲ್ಲ ಒಂದ್ ತಾಸು ಗಟ್ಲೆ.
ಪಲ್ಯ ಸಬ್ಜಿ ಅಲ್ಲ, ಇದನ್ನ ಸ್ನ್ಯಾಕ್ಸ್ ಅಂತೇಳಿ ಹಸಿದ ಸೌತಿಕಾಯಿ ಮತ್ತು ಕ್ಯಾರೆಟ.
ಹ್ಮ್ ಹ್ಮ್. ಎಣ್ಣೆ ಕರಿದ್ರೇನ?
ಇಲ್ಲ, ಹಂಗ ಎಲ್ಲ ಹಸಿದ ಉಪ್ಪು ಖಾರ.
ಹ್ಮ್. ಚಲೋ ಆಗಿತ್ತ.
ಹ್ಞೂ, ಮಸ್ತ್ ಆಗಿತ್ತು.
ಹ್ಮ್, ಮಸ್ತ್ ಆಗಿರ್ತೈತೆ.
ಮಸ್ತ್ ಆಗಿತ್ತ. ಎಲ್ಲವೂ ಹಸಿ ಹಾಕಿದ್ವ.
ಹ್ಮ್.
ಕೇಳಿ ತಮ್ಮನ್ನ ಬೇಕಾರೆ.
ಎಲ್ಲ ಮತ್ತೆ ಟೇಸ್ಟ್ ಮಾಡ್ತೀವಿ ಬಿಡವ.
ಹ್ಞೂ.
ನಿನಗೆಲ್ಲ ಚಲೋನ ಇರ್ತೈತಿ.
ನಿಮ್ಮ ಮಮ್ಮಿ ಅದಾಕತ್ತ ನೋಡು.
ಹಾ, ಆ ಪ್ಲೇಸ್ ಒಳಗ ನೀನು ಬಾ.
ನೀನು ಅಳ್ದಿ ಅಲ್ ಮತ್ತ ಅಳ್ಸಾಕ ನೀವು ನಂಬರ್ 1 ಅಳ್ಸಾಕ.
ಹ್ಞೂ. ಸುಮ್ಮನೆ ಅಳ್ತಾಳ ನೋಡಕ.
ಹ್ಮ್.
ಸುಮ್ ಸುಮ್ನ ಆತಲ್ಲ.
ಹ್ಞೂ ಹ್ಞೂ.
ಮಮ್ಮಿ, ಎದ್ದೆ ನೀ ಪಪ್ಪ ಬಂದ್ ಕುಂತದಲ್ಲ.
ಅದು ಹ್ಞೂ.
ಪಪ್ಪ ಪಪ್ಪ ಸುಮ್ ಸುಮ್ನ ಆತಾರ, ಎದ್ದೇಳ ಮಮ್ಮಿ.
ಏನ ಏನ?
ಆ ಪ್ಲೇಸ್ ಒಳಗ ನೀನು ಬಾ.
ಯಾರು ಅದು ಹಾಕಿಂದದ ಕೆಲಸ ನಿಮ್ಮ ಮಮ್ಮಿದು.
ಮತ್ತ ಆನಿಯನ್ನ ಹೆಚ್ಚು ಮುಂತಾಗ ಯಾರು ಬೇಕಾದ್ರೆ ಹೇಳ್ತಾಳ.
ಯಾರಾದ್ರೂ ಅಳ್ತಾರ.
ಹ್ಞೂ. ನಾ ನಾ ಹೇಳ್ಸಾಕತ್ತೀನಿ, ನಾ ತಿನ್ನು ನೋಡು.
ಹಾ.
ಹ್ಞೂ.
ನೋಡ್ರಿ, ಎಲ್ಲ ಹೆಚ್ಕೊಂಡ್ವಿ.
ಮಮ್ಮಿ ತಾಳಿಪಟ್ಟು ಮಾಡಕತ್ತಾಳೋ.
ತಾಲಿಪಟ್ಟು ಮಾಡಾಕ ಈಗ ಹಿಟ್ಟು ನಾಲ್ಕು ಥರ ಹಿಟ್ಟಕ್ಕಿನಿ. ಸೊ ಇವನ್ನೆಲ್ಲ ಈಗ ಹಾಕೊಂಡ್ಬಿಟ್ರೆ ಆಯ್ತು. ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿನಿ. ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಾಗ ಕಣ್ಣಾಗ ನೀರು. ಸೊ ಕ್ಯಾರೆಟು ಮತ್ತು ಎರಡ ಸೌತೆಕಾಯಿ ಇದ್ದು, ಭಾಳ ಇರಲಿಲ್ಲ. ಸೊ ಇದು ಇಷ್ಟು ಹಾಕೊಂತೀನಿ. ಅಲ್ಲ, ಅಜ್ವಾನ ಕೊಡು ಅನ್ವಿತಾ. ಹ್ಞೂ.
ಇದೆ.
ಸೊ ಈಗ ಅರ್ಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಂತೀನಿ. ಇದನ್ನ ಚಂದಾಗ ನಾದ್ಕೊಂಡು ಬರೋಣ. ಈಗ ಚಪಾತಿ ಹಿಟ್ಟು ಹೆಂಗೆ ನಾದ್ಕೊಂತೀವಿ ಹಂಗೆ.
ನೋಡ್ರಿ, ಈಗ ಇಲ್ಲಿ ಅನ್ವಿತ ರಂಗೋಲಿ ಹಾಕಕ್ಕಂತ.
ಬಂದೆ.
ಹ್ಞೂ, ನೋಡ್ರಿ, ಅನ್ವಿತ ರಂಗೋಲಿ ಹೆಂಗೆ ಬಿಡಿಸ್ತಾ ಅಂತ ನೋಡ್ಕೊರಿ. ಈ ರಂಗೋಲಿನ ಎರಡು ಎಳೆ ರಂಗೋಲಿ ಹಾಕಕ್ಕಂತ. ಹಿಂತಿಂತಾವ ಅನ್ವಿತ ಸೈಡ್ ಇಲ್ಲಿ ಮೂಲಿ ರಂಗೋಲಿ ಹಾಕೋದು. ಹಾಂ, ಸಣ್ಣ ಹಾಕೋದು ಬಿಟ್ಟು ಅಷ್ಟೇ ಸಾಕ, ಮತ್ತೇನು ಹಾಕ್ಬೇಡ, ಸಾಕು ಸಾಕು.
ಹಾ. ಚಿಕ್ಕಮ್ಮ ಇವೆಲ್ಲ ಸೈಡ್ ಅದು ಹಾಕ್ತಾ.
ಹ್ಞೂ.
ಏ ಚಿಟಿಗೆ ಚಿಟಿ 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 ಚಿಟಿ.
ನೋಡ್ರಿ ಫ್ರೆಂಡ್ಸ್, ಹಾಂ, ಅಕ್ಕ ತಮ್ಮ ಇಬ್ಬರು ಅಡ್ಗೆ ಮನೆ ಸೇರಿ ಇಬ್ಬರು ಏನು ಮಾಡಾಕ್ತಾರ ಅಂಥೇಳಿ. ಹಾಂ, ಅವ್ನು ಸ್ವಲ್ಪ ಹಿಟ್ಟು ನೆನಿಲಿ ಅಂಥೇಳಿ ಬಿಟ್ಟು ಹೋಗಿನಿ. ನಮ್ಮ ಅನ್ವಿತನ ಮಾಡಕ್ಕೆ ಚಾಲೂ ಮಾಡ್ಬಿಟ್ಟ, ಮಮ್ಮಿ ನಾನು ಮಾಡ್ತೀನಿ ಅಂಥೇಳಿ. ಗ್ಯಾಸ್ ಚಾಲೂ ಮಾಡಿಯಾ?
ಬರ್ತಾ.
ಜೋರು ಇಡ್ಬೇಕು ರೀ. ಹಂಚ್ ಹಂಚ್ ಕಾದಿಂದ ಎಣ್ಣೆ ಹಾಕಬೇಕು.
ಹೆಂಗಾಗೈತೆ ಸ್ವಲ್ಪ ನೋಡು.
ಮೊದ್ಲ ಎಣ್ಣೆ ಹಾಕಿಟ್ಬಿಟ್ಟಿಲ್ಲ ಅಡ್ವಾನ್ಸ್.
ನೋಡಿ ಹೆಂಗಾಗೈತೆ ಅದ್ ಎಣ್ಣಿ.
ಮತ್ತು ಎಣ್ಣೆ ಕಾದು ಕಾದು. ಹಾಂ, ನಾ ಬರೋ ಮಟ್ಟ ಸಮಾಧಾನ ಇಲ್ಲಲ್ಲ ನಿಮಗೆ.
ಹಾಕ್ಲಿ?
ಯವ್ವ ತಡಿ, ಮತ್ತೆ ಕೈ ಸುಟ್ಕೊಂಡಿ.
ಹಾಕ್ತೇನೆ.
ಕಾದತ್ತನ ಹಂಚದ.
ಹೋಗಿ ಬರ. ಬಾಳ್ ಕೈಯೆಲ್ಲ ಸುಡಾಕ್ತೈತ್, ಹಾಕ್.
ಹಾಕ್ ನೋಡ ಮಕ್ಕ, ಕೈ ಹಾಕ.
ನಂಗೆ ಅಂಜಿಕ್ ಬರಾಕತೈತಿ.
ಮತ್ ನಿನ್ ಮಾಡಂದಾರ ಯಾರ?
ಹಾಕು.
ಹಾಕ್ ಬಿಡಕ್ನ.
ಅದ್ರಾಗ ಏನೈತಿ?
ಅವ್ವ ಮುದ್ದೆ ಮಾಡಿಲ್ಲ ಒಟ್ಟು. ಚಮಚ ಇಲ್ಲ, ಏನಿಲ್ಲ. ಮನೆ ತನ ಕೆಡಿಸಿಟ್ಟಿ ಹಂಚನಾಗ ದಬಕ್ನ ಹೋಗೋದು. ಆ ಮಾಡಂದಿದ್ ಅಷ್ಟ ಮಾಡೋದ್ ಬಿಟ್ಟು ಎಲ್ಲಾದ್ರಾಗ ನಾನು ಮಾಡೇನ ಅಂತ ಮುಂದ ಫ್ಯೂಚರ್ ಒಳಗ್ ಮಾಡುವಾಗ ಎಲ್ರಿರ್ತಾಳ ಇದನ್ನೆಲ್ಲ.
ಇವನ್ನೆಲ್ಲ ತೆಗಿ. ನಾ ಇದನ್ನ ಮಾಡು ಮುಂದಾಗ ಓಡಿ ಹೋಗ್ತೀನಿ.
ತಗೋಬಾ ಅರ್ವಿನ್.
ಏ ರವೀಣ, ನಾ ತಿತ್ತೀನಿ, ಬೇಡ ಅಂತ ಹೇಳು.
ಪಪ್ಪ ತಗೋತಾನ ಮತ್ತ.
ತೋ ಮತ್ತ.
ಹಾಕೊಡು, ಪ್ಲೇಟ್ನ ಹಾಕಿ ಸಾಸ್ ಕೊಡು.
ಹೊರಗೈತೆ, ಹಾಕೊಡ್ಬಾ.
ಕುಡ್ದತಿ.
ಇದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ.
ಹಂಗ ತಿಂತೇನ?
ನೋಡತ್ತೀನಿ ಟೇಸ್ಟು.
ಸಾಸ್ ಹಚ್ಕೊಂಡ್ ತಿನ್ನ.
ಹ್ಞೂ ಹ್ಞೂ
ಬೆನ್ನಿದ್ರ ಬೆನ್ನ ಹಚ್ಕೊಂಡ್ ತಿನ್ನ.
ಬಂದಿಲ್ಲ.
ಹಿಂಡ್ ಐತಿ, ಬೆನ್ನಿಲ್ಲ.
ಹ್ಞೂ
ಬೆನ್ನ ಇರ್ಬೇಕು ತಾಲಿಪಟ್ನ ಇಲ್ಲ ಅಂತ. ಏ ಇಲ್ಲ, ಬೆನ್ನ ಖಾಲಿ ಐತಿ. ಹಿಂಡೈತಿ, ಸೆಜ್ವಾನ್ ಚಟ್ನಿನೂ ಐತಿ, ಸಾಸ್ ಐತಿ, ತುಪ್ಪ ಐತಿ.
ಏನು ಚಟ್ನಿ? ಚಟ್ನಿ ಚಟ್ನಿ
ಅವ್ರು ನೋಡಲ್ಲಿ ಹೆಂಗ ಬಾಯ್ ಮಾಡಾಕತ್ತಾರ ಅವರು.
ಬಾಯ್ ಮಾಡ್ಬಾರ್ದು.
ರಿಮೋಟಿಗೆ ಬಡ್ದಾಡಕತ್ತಾರ. ಬೆನ್ನ ಇರ್ಬೇಕಿತ್ತು, ಚಲೋ ಆಕಿತ್ತು ತಾಲಿಪಟ್ಟು.
ತುಪ್ಪ.
ತುಪ್ಪ ಹಿಂಡಿನೂ ಹಾಕೊಂಡು ತಿನ್ಬೋದು.
ಹ್ಞೂ.
ಶೇಜ್ವಾನ್ ಚಟ್ನಿ ಐತಿ, ಅದನ್ನ ಹಾಕೊಂಡು ತಿನ್ಬೋದು. ಸಾಸ್ ಐತಿ, ಸಾಸ್ ಹಾಕೊಂಡು ತಿನ್ಬೋದು. ತುಪ್ಪ ಚಟ್ನಿ ಪುಡಿ ಹಾಕೊಂಡು ತಿನ್ಬೋದು. ಇಷ್ಟು ವೆರೈಟಿ ಐತಿ ನೋಡಿ ಜೋಡಿ ಇವತ್ತು.
ತಿಂದು ಹೊಟ್ಟೆ ಹಸಂಗಿಲ್ಲ ಇದು.
ತಿಂದು ಗಟ್ಟಿ ಕುಂತ್ ಬಿಡ್ರಿ.
ಚಲೋ ಆಗ್ಯಾವು.
ಇದನ್ನ ಮುಚ್ಚೈತಿ.
ಮಸ್ತಾಗೈತಿ.
ಚಲೋ ಆಗ್ಯಾವ.
ಹ್ಞೂ. ಏನೋ ತಾಲಿಪಟ್ಟಿ ಭಾರಿ ಮಾಡಕತ್ತಿಲ್ಲ. ಹ್ಞೂ. ಇವತ್ತು ಬರೀ ತಾಲಿಪಟ್ಟಿನ ತಿನ್ನೋದನ?
ನಿನಗೋಸ್ಕರ ಸ್ಪೆಷಲ್ ಮಾಡೈತಿ.
ಸುಮ್ ಏ ನೀನ ಸುಮ್ ಮುಂಜಾನೆ ನಾಷ್ಟ ಕಷ್ಟನ ಮಾಡಿಬಿಡು ಮಧ್ಯ.
ಇವತ್ತು ನಿಂದ ರಜಾ ಅಲ್ಲ, ಬರೀ ತಾಲಿಪಟ್ಟು ತಿನ್ಕೊಂತ ಇವತ್ತು ನೀ ಫುಲ್ ಎಂಜಾಯ್ ಮಾಡಿ.
ನಾ ತಿನ್ನೋದಿಲ್ಲ ಜಾಸ್ತಿ ಅವನ್ನ.
ಇಲ್ಲ ಇಲ್ಲ, ನಾ ಮಣ್ಣೆ ನೀ ತಿನ್ಬೇಕು ನೀನು.
ಒಂದು ಹ್ಞೂ ಹ್ಞೂ ಹಾಂ, ನಮಗೋಸ್ಕರ ಇವು ಕಂಟಿನ್ಯೂ ತಿನ್ನುವ ಅಲ್ಲಿ
ಅದು ನಿನಗೋಸ್ಕರ ಮಾಡಿನ, ತಿನ್ಬೇಕು. ತಿನ್ನಬೇಕು ನೀನು.
ಮೂರು ಹೊತ್ತು ತಿನ್ನುವ ಅಲ್ಲಿ ಒಂದು ಹೊತ್ತು ತಿನ್ನೋದಷ್ಟೇ ಇದೆ.
ನೀ ಮೂರು ಹೊತ್ತು ಯಾಕೆ, ನಾಲ್ಕು ಹೊತ್ತು ತಿಂದು ಒದ್ದಾಡಂತ ಮಾಡೀನಿ.
ಅಂದರೆ ಅವ್ನು ತಿಂದು ಪ್ರಾಬ್ಲಮ್ ಮಾಡ್ಕೊಲಿ ಅಂತೇನ? ಆ ನಮ್ಗೆ ನಡೆಯಂಗಿಲ್ಲ ಅದ.
ಏನ್ ನಡೆಯಂಗಿಲ್ಲ ನಿನಗ?
ಇವು ಗೋಧಿದು ಮೂರು ಹೊತ್ತು ತಿಂದ್ರ ಇಲ್ಲ.
ನಡಿತೈತಿ ನಡಿತೈತಿ ನಡಿತೈತಿ, ತಾಲಿಪಟ್ಟು ನಡೀತಾವ.
ಇಲ್ಲ ಇಲ್ಲ,
ತಾಲಿಪಟ್ಟಿಗೂ ಕಾಲ ಬರ್ತನ.
ತಾಲಿಪಟ್ಟಿ ಕಾಲದವ.
ನೀನ ಅಂದಿಲ್ಲ ನಡೆಯಂಗಿಲ್ಲ ನಡೆಯಂಗಿಲ್ಲ ಅಂತಂದ, ಅದಕ್ಕೆ ನಾ ನಡೆಸ್ತೀನಿ ಅವನ.
ಹ್ಞೂ. ನೆರ್ಸ್, ನೀ ನೆರ್ಸ್. ತನಗೂ ತಿಂದ್ರೆ ಪ್ರಾಬ್ಲಮ್ ಆಗತ್ತಾ?
ಏನಿಲ್ಲ ಲೇ, ನನಗೇನ್ ಪ್ರಾಬ್ಲಮ್ ಆಗುತ್ತೆ?
ಹ್ಞೂ, ಹೌದನಾ?
ನಿನಗ ಪ್ರಾಬ್ಲಮ್ ಆಗದ.
ಆಯ್ತು.
ಎಲ್ಲರದು ನಾಷ್ಟ ಆಯ್ತು ನೋಡ್ರಿ. ಈಗ ಇನ್ನೊಂದು ಸ್ವಲ್ಪ ಐತಿ. ಸೊ ಇದಿಷ್ಟು ಮಾಡಿ ನಾನು ಈಗ ನಾಷ್ಟ ಮಾಡ್ತೀನಿ. ನಂದು ಹೊಟ್ಟೆ ಜಿರ್ರ ಅನ್ನಕತ್ತೈತಿ. ಹಾಂ, ಬಂದು ತಾಲಿಪಟ್ ಮಾಡಿ ಹೆಲ್ಪ್ ಮಾಡ್ತಾರಲ್ಲ, ನಾನು ಹೊಟ್ಟೆ ಸಿಗಿತ್ತು ಗೊತ್ತನ?
ನೀನು ತಿನ್ಬಾರ್ದು ನೋಡು.
ಮತ್ತೆ ಮಾಡ್ಕೊಂತ ನಿಂತ್ರೆ ಹೆಂಗೆ ತಿನ್ಬೇಕು ನಾನು?
ನಿಮ್ಮ ಅಪ್ಪನ ಕರ್ಸ.
ಅಪ್ಪನ ಯಾಕೆ ಕರ್ಸ್ಬೇಕು?
ಇಲ್ಲ, ಅಡಿಗೆ ಮಾಡಕ.
ನೀ ಎದಕ್ಕದಿ?
ಅಡಿಗೆ ಮಾಡಕ್ಕೆ ನಿಮ್ಮ ಅಪ್ಪನ ಕರ್ಸ್ಬೇಕು.
ಯಾಕೆ ಹಂಗಲ್ಲೇ? ನೀ ಎದಕ್ಕದಿ? ನೀ ಎದಕ್ಕತ್ತೆ ನಮ್ಮ ಅಪ್ಪ?
ನಿಮ್ಮ ಅಪ್ಪ ಕಟ್ಟೆನ?
ಮತ್ತೆ.
ಹ್ಞೂ.
ಸೊ ಎಸ್ ಫ್ರೆಂಡ್ಸ್, ಈಗ ತಾಲಿಪಟ್ ಮಾಡೋದೆಲ್ಲ ಆಯಿತು. ಕಿಚನ್ ಕೌಂಟ್ರ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಈಗ ನಾನು ನಾಷ್ಟ ಮಾಡ್ಬೇಕು ನೋಡ್ರಿ. ಟೊಮೆಟೊ ಕೆಚಪ್ ಹಾಕ್ಕೊಳಕಂತೀನಿ. ಒಂದು ಸ್ವಲ್ಪ ಅಷ್ಟ ಸ್ವಲ್ಪ ಬೆನ್ನಿತ್ತು, ಬಂಡೆ ಕತ್ತಿತ್ತು ಬೆಣ್ಣೆ ಮತ್ತು ಕೆಂಪಿಂಡಿ. ಸೊ ಬರ್ರಿ, ಸೂಪರ್ ಕಾಂಬಿನೇಷನ್ನು ನೋಡ್ರಿ. ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಆಗೈತಿ. ಸೊ ಒಂದೆರಡು ಬಾಂಡೆ ಅದಾವು. ಮುಂಜಾನೆ ಹಸ್ಬೆಂಡ್ ನೋಡ್ರಿ ಸೊಪ್ಪು ಸಾಂಬಾರು ಮಾಡ್ಯಾರ, ನೋಡ್ತಾ ಇರ್ಬೋದು. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಆ್ಯಂಡ್ ತಾಲಿಪಟ್ಟನು ಅದಾವು. ಸೊ ಮಧ್ಯಾಹ್ನಕ್ಕೆ ಅಡುಗೆನೂ ಆಯಿತು. ಈಗ ಎಲ್ಲರದು ನಾಷ್ಟ ಆಗೈತಿ, ನಂದು ಬೇಕಿದ ನೋಡ್ರಿ ಈಗ ನಾಷ್ಟ. ಬರ್ರಿ ನಾಷ್ಟ ಮಾಡೋಣಂತ. ಕೆಂಪಿಂಡಿ ನಮ್ದು ಟೇಸ್ಟ್ ಆಗೈತೆ.
ಏನೇ?
ಕೆಂಪಿಂಡಿ ಬೆನ್ನಿನ ಚಲೋ ಆಗೈತಿ.
ಹ್ಞೂ.
ಕುಂಕಿಮರಿ ಕುಂಕಿಮರಿ
ಹ್ಞೂ, ಸಾಕು, ಸರಿ.
ಏನಂತಾರ? ಕುಂಕಿಮರಿ ಅಂತಾರಲ್ಲ ನಮ್ಮ ಕಡೆ, ಏನಂತಾರ?
ಹ್ಞೂ ಹ್ಞೂ ಸರಿ, ಸಾಕು.
ಕುಕುಮರಿ ಕುಕುಮರಿ.
ಹಾಂ, ಕುಕ್ಕುಮರಿ ಕುಕ್ಕುಮರಿ ನೋಡ್ರಿ, ಮಗಳ ಕುಂಕಿಮರಿ ಆಡ್ಸಿದ್ರು.
ಹಾಂ, ತಿಲ್ಲವ ಸರಿ. ಏ, ಇವು ಬುಲೆಟ್ ಅಂತ ನೋಡಿ, ಎದ್ರ ಬುಲೆಟ್ಲಿ?
ಗಾಡಿ ಬುಲೆಟ್.
ಎದ್ರ ಬುಲೆಟ್ ಮಗನ?
ಒಂದು ಏನಾರ ಒಂದ್ ಇರ್ತೈತ ಒಂದು ಒಟ್ಟು. ನಿನ್ನೆನ ಮೊನ್ನೆ ಇದು ಆತು, ಅದು ಪಿಚ್ಗಾರಿ.
ಹಾಂ ಹಾಂ, ನಿನ್ನೆ ಕೊಡಿಸಿನ ಅದನ್ನ.
ಹಾಂ, ಇವತ್ತು ಮತ್ತಿದು
ಬುಲೆಟ್ ಅದು.
ಅವ್ರು ಕೊಡ್ಸಿದಾರು, ಅವ್ರು
ಒಟ್ಟು ಒಂದು ಆದ್ಮ್ಯಾಗ ಒಂದ್ ಇರ್ತಾವ ಲಿಸ್ಟ್,
ಹಾಂ.
ಕೊಡ್ಸಿದಾರು, ಅಂಗಡಿಯವ್ರು
ಒಂದು ಆದ್ಮ್ಯಾಗ ಒಂದ್ ಇರ್ತಾವ ಒಂದು ತೊಗೊಳೋದು ಲಿಸ್ಟ್.
ಹ್ಞೂ
ಕೊಡ್ಸಿದಾರು. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಚಾಲೆಂಜಿಂಗ್ ಗೇಮ್ ಆಡಾಕತ್ತೇವಿ.
ಹ್ಞೂ
ಏನಂತಂದ್ರ ಹಿಂಗತ್ತೆ, ಯಾರ ಜಾಸ್ತಿ ಅಂದ್ರ 30 20 ಹಾಕ್ಬೇಕ.
ಫಸ್ಟ್.
ಯಾರ ಇದನ್ನ ಸೋಲ್ತಾರಲ್ಲ ಅವ್ರ ಗೆದ್ದಾರಿಗೆ 100 100 ರೂಪಾಯಿ ಕೊಡ್ಬೇಕು.
ಹ್ಞೂ. ಕೊಡಬೇಕಾ?
ಗೆದ್ದಾರಿಗೆ 100 ರೂಪಾಯಿ ಕೊಡ್ಬೇಕು.
ಹಾ.
ಓಕೆ, ನನಗೆ ಆಟ
ಪಪ್ಪಾಗೂ ಬರಂಗಿಲ್ಲ.
ಹ್ಞೂ.
ನಿಂದ್ರ ನಾಲ್ಕು.
ನನಗಂತ ಬರಲ್ಲ.
30 30 ಸರ ಅಲ್ಲ, 3 ಸರ ಅಷ್ಟೇ.
ಮೂರ್ ಸಲ ಅಲ್ಲ,
30 ಸಲ ಆಡ್ಬೇಕು.
30 ಸರ ಅಂದ್ರೆ ಭಾಳ ಸರ ಅಷ್ಟೇ.
20 ಸಲ.
2 ಸರ 3 ಸರ ಅಷ್ಟೇ.
ನಂಗ ಓ ಅನ್ವಿತ ಕುಂದ್ರಸಿದ್ಲು.
ಹಿಂಗತ ಕುಂದರ್ಸ್ಬೇಕು ಫ್ರೆಂಡ್ಸ್.
ಹಾ, ಈಗ ನೀವೊಂದು ಕುಂದ್ರಸಿದ್ ಈಗ.
ಹ್ಞೂ.
ಹಾ, ಪಪ್ಪ ಕೊಡು.
ಅಪ್ಪ ಮಮ್ಮಿ ಇನ್ನು ಇಲ್ಲಿದ್ದು ಬರೇ ಟ್ರಯಲ್, ಇನ್ನು ಗೇಮ್ ಸ್ಟಾರ್ಟ್ ಆಗಿಲ್ಲ, ಇನ್ಮೇಲೆ ಸ್ಟಾರ್ಟ್.
ಏ, ಸ್ಟಾರ್ಟ್ ಆಗೈತಿ.
ಇಲ್ಲ, ಅಕಡಂ ಫಸ್ಟ್ ಯಾರು ಬರ್ತಾರ? ಅಕಡಂ ಬಕಡಂ ಬಂಬೇವು ಹಸಿ ಸಂದೇಶ ಸಂದೇಜು ಚೋರಕ್ಕ ಭಾಗ ಚಾಣಕ್ಕ ಭಾಗ.
ಹಾ,
ನೀ ಫಸ್ಟ್.
ನಾನ ಫಸ್ಟ್ ನಡಿ, ನನಗೆ ಆಡಕ ಬರಲ್ಲ.
ಹಾಂ, ಕೊಡು.
ಅಕ್ಕಡ ಬಕಡಂ ಬಂಬೇವು ಹಸಿ ಸಂದೇಶ ಸಂದೇಜು ಚಾಣಕ್ಕ ಭಾಗ ಭಾರತ ಭಾಗ. ನಾ ಸೆಕೆಂಡ್, ನೀ ಥರ್ಡ್.
ಹ್ಞೂ, ಆಯ್ತು ಆಯ್ತು.
ಓ, ನಂಗೆ ಬರೋದನ್ನ ಇಲ್ಲಿ.
ಹಾಂ ಹಾಂ, ಒಂದು.
ಒಂದಿಲ್ಲಪ್ಪ,
ಎರಡು.
ಕುಂದ್ರಸಿತ್ತು.
ಕಂಟಿನ್ಯೂ ಅಲ್ಲ, ಒಂದ ಸಲ.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಕೂತಿಲ್ಲ. ಒಂದ ಸಲ.
ಏ ಇಲ್ಲವ ಅನ್ವಿತಾ.
ಒನ್. ಒಂದ್ಸಲ ಮತ್ತೆ. ಹಾಂ ಹಾಂ
ನಿಮ್ ಪಪ್ಪ ಒಂದೇ ಸಲಕ್ಕ ಕುಂದ್ರಸ್ಬಿಟ್ಟ ಅನ್ವಿತಾ.
ಹಾಂ, ನಡಿ ಕೊಡು.
ಒನ್.
ಎರಡು. ನೀನ.
ಹೆಂಗದು?
ಯಾಕಪ್ಪ?
ತಡಿ ತಡಿ, ಹೆಂಗದು? ಹ್ಮ್.
ಹ್ಞೂ, ಒಂದೊಂದು ಸರ ಐತಿ. ಅನಿವತ್ತು ಯಾಡದು.
ಯಾಡ?
ಎರಡು ಅನ್ವಿತನ್ನು.
ಅಯ್ಯೋ, ಅನ್ವಿತಿ ಉಣ್ಣಕ್ಕಲ್ಲ. ಇಲ್ಲ.
ನಂದು ಕುಂದಿರ್ತಿತ್ತು, ನಾ ಸ್ವಲ್ಪ ಬಿತ್ತು.
ಅಪ್ಪ ಏನೇ?
ನಿಂದು ಎರಡ.
ಓ, ನಿಂದು ಎರಡದು.
ಎರಡು.
ಏ, ನಾ ಆಗೆಲ್ಲ ಆಟ ಆಡಿಲ್ಲ ನೋಡ್ ನಮ್ ಪಪ್ಪ.
ಸರಿ, ಎರಡು ಎರಡು ಎರಡು.
ಏ, ತಡಿ, ನಿಮ್ಮ ಪಪ್ಪ ಆಡಿ ಕೊಡ್ತಾನ, ನಾನು ಆಡಕಂತಿ. ಹ್ಮ್, ನೀ ಯಾಡ, ನೀ ಆಗಲೇ ಕುಂದರ್ಸಿದ್ದು.
ಅಯ್ಯೋ, ಎರಡದ ಏ, ನಿಂದೀಗ ನಿಂದು ನಿಂದ ನಿಂದ ಆಗ ಆಡಿಲ್ಲ ಆಯ್ತು.
ಇಲ್ಲ, ನಂದೈತನ.
ಆಡ. ಎರಡದು. ಇನ್ನೊಂದೊಂದು ಬೇ ನಾವು ನಾನು ನೀನು. ಅಯ್ಯೋ,
ಮಮ್ಮಿ ಆಟ ಆಡಿಲ್ಲ ಖರೆ.
ನಂಗೆ ಬರವಲ್ದದ.
ನೀನ ಸೊಲದು.
ನಾನ ಸೋಲ್ತೀನಿ. ನಂಗೆ ನಾ ಮೊದ್ಲಾಗ ಗೊತ್ತೈತ ನನಗೆ.
ತಾ.
ಸೋಲ್ತೀನಿ ನನ್ನ ಕುಂತದ.
ಆಟ ಆಡ.
ಹಾಂ ಹಾಂ, ಎರಡದು ಒಂದಾಗೈತಿ ನಿಂದ.
ತಗೋ. ಈಗ ಒಂದೈತೆ.
ಮೂರು ನಿಂದು.
ಹ್ಞೂ.
ನಾನು
ಹಾಂ ಹಾಂ.
ನಂದು ಮೂರಾಗ್ಯಾವ.
ಯವ್ವ, ನಂದು ಮೂರು ಆಗ್ಬೇಕು ಈಗ.
ಅನ್ವಿತನ್ನು ಮೂರು, ನಂದು ಒಂದು, ನಿಂದು ಎರಡು. ನಮ್ದು ಎರಡಾದ್ರು. ಓ, ಇಬ್ಬರದು ಮೂರು. ಸ್ವಲ್ಪದಾಗ ಇತ್ತು ನೋಡು, ಕುಂತು ದಬಕ್ಕನ್ ಬಿತ್ತು.
ಬ್ಯಾಲೆನ್ಸ್ ಆಗ್ಬೇಕು ಗೊತ್ತಲ್ಲ.
ಎರಡದು ಈಗ, ಎರಡದು ಈಗ, ಎರಡದು. ಹಾಂ ಹಾಂ,
ಎರಡು ಆತು. ನಾವು ಎರಡು ಜೀರೋ ಇರುತ್ತಂತ ನಾವು ಮಾಡಿದ್ದೆ, ಎರಡರ ಆಗೈತಲ್ ಬಿಡು.
ಒಮ್ಮೆ ಕುಂದಿರ್ತೇನ ಇಲ್ಲ ಅಂತ ಅನ್ಕೊಂಡಿದ್ದೆ, ಎರಡು ಸಲ ಕುಂದಿರ್ತೀನಿ ಬಾಟಲ್ಸ್ ಈಗ. ಅನ್ವಿತಾ ನಾಲ್ಕು.
ನಾಲ್ಕು.
ನೀವು ಫಸ್ಟ್.
ಅನ್ವಿತಾ ಎಕ್ಸ್ಪೀರಿಯನ್ಸ್ ಆಗಿದೆ. ಏ, ನಿಂದು ನಾಲ್ಕು. ಓ.
ಇಲ್ಲ. ಏ ಬಲ್ಲೆ ಬಲ್ಲೆ.
ಇದು ಕುಂದಿರ್ತಿತ್ತ ಬಿತ್ತ.
ನಾಲ್ಕು ನಾನು ನಾಲ್ಕು ಯಾಕನ ನಂಗೆ.
ಕುಂದಿರ್ತೈತ್ ನಂದು. ನನ್ನ ಐದ.
ಓ.
ಎಲ್ಲಾರು ಕುಂದ್ರಾಕತ್ತಾವ.
ನಾಲ್ಕು. ಮೂರು.
ಮೂರ.
ಹ್ಞೂ.
ಮೂರ್ ಸಲ ಕುಂದಿರ್ತೀನಿ, ನಂಗೆ ಆಶ್ಚರ್ಯ ಆಗಕಂತೈತಿ.
ಸರಿ, ಮೂರು ಮೂರು ಅದು ನೀನು ನನ್ನ ನಾಲ್ಕು.
ಜಾಸ್ಟ್. ನಾಲ್ಕು ಆಗಿದಾವ ನಾವು.
ಈಗಿನ ನಾಲ್ಕಾಗ್ಯಾವ.
ಹಾಂ, ನಾಲ್ಕು.
ಇಬ್ರು ನಾಲ್ಕಾಗ್ಯಾವ.
ಹ್ಞೂ, ಕೊಡ.
ನಂದು ನಾಲ್ಕಾಗ್ಲಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪನೂ ಐದು ಆಗಿದಾವ, ನನ್ನ ಆರು ಆಗಿದಾವ, ನಮ್ಮ ಮಮ್ಮಿನೂ ಆರು ಆಗಿದಾವ.
ಪಪ್ಪ ನಾನು ಈಕ್ವಲ್ ಆಗಿವಿ. ನಂಗೆ ಆಡಕ್ ಬರ್ಲಾರ್ದಕ್ಕಿ,
ಅವು ತಗೋ.
ನನಗೆ ಆಟ ಆಡಕ್ ಬರ್ಲಾರ್ದಕ್ಕಿ ಆರ್ ಸಲ ಬಟಲ್ ಕುಂದಿರ್ತೀನಿ.
ಹ್ಞೂ. ನಮ್ಮ ನಾವೇನು ಆಟ ಆಡಿವ ಇದನ್ನ?
ಆಡಿಲ್ ನೋಡು, ನಾ ಆರಾಮ್ ಕುಂದಿರ್ತೀನಿ ಅಂದೆಲ್ ಮತ್ ನೀನು.
ತಗೋ. ಹ್ಞೂ ಹ್ಞೂ ಆಡು.
ನಾ ಎಲ್ಲಿ ನನಗೆ ಒಂದು ಸಲ ಕುಂದ್ರಾಗಿಲ್ಲ ಅಂತ ಮಾಡಿದ್ದೆ, ಜೀರೋನೇ ಇರುತ್ತಂತ ಮಾಡಿದ್ದೆ. ಅಂತದ್ ಆರ್ ಸಲ ಕುಂದಿರ್ಸಿ ನಾನು.
ಹ್ಞೂ, ತಗೋ.
ನನ್ನ ಮುಂದಕ್ಕನ ಹೋಗುವಾತ ಟ್ರಯಲ್.
ಬಿತ್ತು. ಅಂದ್ರ ನಂದು ನಿಂದು ಈಕ್ವಲ್ ಐತಿ ಈಗ.
ಹ್ಞೂ ಹ್ಞೂ
ಪಪ್ಪನ ಹಿಂದದಾನ ಈಗ.
ಆ ಫಸ್ಟ್ನೇಕ ಪಪ್ಪನ ಹಾಕಿದ್ದಲ್ಲ ಮಮ್ಮಿ.
ಹ್ಞೂ
ಹ್ಮ್. ಫಸ್ಟ್ ಹಾಕ್ದಾರ ಹಿಂದಿರ್ತಾರನ.
ನಾನು ಪಪ್ಪ ಎಕ್ಸ್.
ಹ್ಞೂ, ತಗೋ, ತಗೋ, ತಗೋ.
ನಾ ಎಲ್ಲರ್ಕಿಂತ ಮುಂದ್ ಸೆಕೆಂಡ್ ಥರ್ಡ್.
ನಂದು ಏಳು,
ಏಳ ಆಟಾಡ ಮಮ್ಮಿ.
ನಿಂದ ಐದು.
ಹ್ಞೂ.
ಅನ್ವಿತ, ನಿಂದು ಏಳು, ನಂದು ಏಳು ಈಗ.
ನಮ್ಮ ಮುಂದೆ ಹೋಗ್ಬೇಕು ಮಮ್ಮಿನ್ಕಿಂತ ಐದು.
ಏ, ನಂದೈತಿ. ಹಾ, ತಗೋ.
ಆಟಾಡಪ್ಪ.
ಏ, ನಿಂದೈತಿ.
ನಾ ಹಾಗೆಲ್ಲ ಆಟಾಡಿನಿಲ್ಲ. ಓ ಯಾಕಪ್ಪ?
ಇಲ್ಲ.
ನಾವು ಸೋತಿವ.
ಇಲ್ಲ ಅಪ್ಪ, ಇಲ್ಲ ಹಂಗತ್ತೆ ಇಲ್ಲ.
ನೋಡ್ರಿ, ನಮ್ಮಗಳು ಈಗ 9 ಸರ ಹಾಕಿ ಬಿಟ್ಟಿದ್ದಾರೆ.
ಹಾ.
ಅವರ ವಿನ್ ಆಗ್ಬೋದು. ನಾವು ಏನ್ 8 ಸರ ಹಾಕಿದ್ದೀವಿ.
ನಂದು ಎಂಟಾಗೈತಿ ಫ್ರೆಂಡ್ಸ್, ಹಸ್ಬೆಂಡ್ ಎಂಟಾಗೈತಿ.
ಹಾ, ಕಪ್ಪು ಕಪ್ಪು ಯಾರಿಗೆ ಆಗುತ್ತೆ?
ನಮ್ಮ ಮಗಳು ಒಂಬತ್ತು ಸಲ ಹಾಕಿಲ್ಲ ಈಗ.
ಏ ನಾ ಇನ್ನೂ ಒಂದ್ಸಲ ಹಾಕಿಲ್ಲ.
ಕಪ್ಪು ಯಾರಿಗೆ ಆಗುತ್ತೆ ನೋಡೋಣ. ಮಗಳು ವಿನ್ ಅಲ್ಲ, ನಾವು ಇಬ್ರು ಎಲ್ಲರೂ ಸಮ ಸಮ ಅದ ನೋಡ್ರಿ. ಹಾ?
ಇಲ್ಲ, ಇನ್ನೂ ಇಲ್ಲ.
ಗಾಡಿ
ಈಗ
ಫಸ್ಟ್.
ಏನ ಏನ ವಿನ್ ನೋಡು. ಹ್ಮ್ ಹ್ಮ್ ಸರಿ.
ಅನ್ವಿತಾ, 100 ರುಪೀಸ್ ಬಂತ ನಿನಗೆ.
ನೀನ್ 100, ನಾನು 100.
ಇಬ್ರೊಳಗೆ 2 ಸೆಕೆಂಡ್.
ಹಾ. ಹ್ಮ್
ಇಬ್ರೊಳಗೆ 2 ಸೆಕೆಂಡ್.
ಇಬ್ರು ಸೆಕೆಂಡ್.
ಹ್ಮ್.
ನಾನ ತಳಕ್ಕೆ ಅನ್ಸತ್ತ.
ನಾನು ಎಂಟಿಗೆವಲ್ಲ.
ನನ್ನೊಂದು ಎಂಟ.
ಇಬ್ಬರದು ಈಕ್ವಲ್ ಈಕ್ವಲ್. ನಾ ವಿನ್ನರ್, ಫಸ್ಟ್ ವಿನ್ನರ್ ನಾನ.
ಒಂಬತ್ತು.
ಸೆಕೆಂಡ್ ನಾನ.
ಇಲ್ಲಪ್ಪ.
ಸೆಕೆಂಡ್ ನಾನ.
10 ಆಗ್ಬೇಕು ಮಮ್ಮಿ. ಏನ್ರ ಮಾಡಿದಂದ್ರ ಏನ್ ಮಾಡಾವ್?
ಇಲ್ಲ, ನಿಮ್ ಪಪ್ಪನ್ 9 ಆತು, ನಂದು 8 ಆತಲ್ಲ.
ಅಲ್ಲ.
ಏ?
10 ಆಗಬೇಕಾದ, ನಂಗೆ ಗೊತ್ತಿಲ್ಲ.
ಇಲ್ಲ ಅನ್ವಿತಾ.
ಸೆಕೆಂಡ್ ಮೆಂಬರ್ ನಾ 10 ಆಗಬೇಕು.
ಓ, nine.
Nine, nine, nine.
Second.
ಆಯ್ತಲ್ಲ ಅಷ್ಟೇ.
ಇಲ್ಲ ಮಮ್ಮಿ, ನಂಗೆ ಗೊತ್ತಿಲ್ಲ, 10 ಮಟ್ಟ ಆಗ್ಬೇಕಂತ. ನೋಡ್, ನಾ 20 ಅಂದೀನಿ, 10 ಅಂತ.
ಅಷ್ಟ ಅದ ಆಗಲಾಗ ಆಗೈತದ ಸ್ಕೋರ್.
Mummy, please.
Third, ನೀ ಫಸ್ಟ್, ನಿಮ್ ಪಪ್ಪ ಸೆಕೆಂಡ್.
ಯಾಕೆ ಇನ್ನೊಂದ್ಸಲ ಆಡಕತ್ತಿ?
ಎಷ್ಟು?
10 10 ಅದಲ್ಲ.
ಎಲ್ಲ 10 ಆಗಿಲ್ಲ, 9 ಆಗ್ಯಾವ.
ಆ,
ಏ, ಆಗಲಾಗ ಇಬ್ರದು 8 8 ಆಗೈತಿ.
ಆಯ್ತು ಆಯ್ತು.
9 10, ನೀನ ಥರ್ಡ್.
100 ಈಗ ಇಬ್ಬರಿಗೂ.
100 ರುಪೀಸ್.
ಕೊಡ್ತೀನಿ ತಗೋರವ.
ಏ, ನನ್ ಸೆಕೆಂಡ್ ಪ್ರೈಸ್, ಸೆಕೆಂಡ್ ಇದ್ದವ್ರಿಗೂ.
ಇಲ್ಲ ಇಲ್ಲ.
ಮಮ್ಮಿ 50, ನಂಗೆ 100.
ತಗೋ, 100 ರುಪೀಸ್. ಪಿಗ್ಗಿ ಬ್ಯಾಂಕ್ ಹಾಕ್ತೀನಮ್ಮ. ತಗೋ.
ನೋಡ್ರಿ, ನಮ್ಮ ಅನ್ವಿತ ಗೇಮ್ ಆಡಿ 100 ರುಪೀಸ್ ಗೆದ್ಲು.
ಪಪ್ಪ.
ಸೆಕೆಂಡ್ ಬಂದವ್ರಿಗೆ?
50 ರುಪೀಸ್ ಕೊಡು.
ಸೆಕೆಂಡ್.
ಸೆಕೆಂಡ್ ಬಂದದಕ್ಕೆ ನೋಡ್ರಿ, ನಾನು 50 ರುಪೀಸ್ ಗೆದ್ದೆ. ಫುಲ್ ಅನ್ವಿತಾ ಅಂತೂ ಫುಲ್ ಖುಷಿ ಆಗ್ಯಾಳ. ಸೊ ನೋಡ್ರಿ, ಸೆಕೆಂಡ್ ವಿನ್ನರ್ ನಾನು.
ನಾ ಫಸ್ಟ್ ವಿನ್ನರ್.
ಸುಮ್ಮನೆ ಏನೋ ಫನ್ಗೋಸ್ಕರ ಆಡಿದ್ದು. ಅನ್ವಿತಾ 100 ರುಪೀಸ್ ವಿನ್ ಆದ್ಲು.
ಮಮ್ಮಿ, ನೀ ಏನ್ರ ಪಪ್ಪನ ಸೆಕೆಂಡ್.
ನಾನು ಹೆಚ್ಚು ಹೇಳ್ಬೇಕು ಅಂತಂದ್ರೆ ನಾನು ಸೋಲ್ತೀನಿ, ನಾನ ಎಲ್ರಿಗೂ ಕೊಡೋದಾಗತ್ತಂತ ನಂದು ಹಿಂಗಿತ್ತು ಮೈಂಡ್ ಸೆಟ್, ಗೊತ್ತ ಅನ್ವಿತಾ? ನಂಗೆ ಅದು ಆಡಕ್ ಬರೋದಿಲ್ಲ ಹೆಂಗಿದ್ರು ಅಂತೇಳಿ. ನೋಡ್ರಿ, ನಾನ ಸೆಕೆಂಡ್ ವಿನ್ ಆಗೀನಿ.
ನಿಮ್ಮ ತಮ್ಮ ಇನ್ನೂ ಬಂದೇ ಇಲ್ಲ ನೋಡು. ಅಲ್ಲಿ ಸ್ಕೂಲ್ ಕಾರ್ಯಕ್ರಮ ನಡೆದವಂತ, ಅಲ್ಲಿ ಹೋಗ್ಯಾನ. ಇದು ಗ್ಯಾದರಿಂಗ್ ಇವೆ.
ಓಕೆ ಫ್ರೆಂಡ್ಸ್, ಈಗ ಎಲ್ಲರದ್ದು ಊಟ ಆಯಿತು. ನಾನು ಈಗ ಊಟ ಮಾಡಕ್ಕಂತೀನಿ ನೋಡಿರಿ. ರಾಜಗಿರಿ ಸೊಪ್ಪಿನ ಸಾಂಬಾರು ಅಂತ ಸಖತ್ತಾಗಿತ್ತು ಟೇಸ್ಟು. ಸೊ ಅಷ್ಟೊಂದು ಹಸು ಏನಿರಲಿಲ್ಲ, ತಾಲಿಪಟ್ಟು ಮಾಡಿತ್ತಲ್ಲ, ಸೊ ಅಷ್ಟಾಗಿ ಹಸು ಇರಲಿಲ್ಲ. ಸ್ವಲ್ಪ ತಿನ್ನೋಣ ಅಂತೇಳಿ ತಿನ್ನಕ್ಕಂತಿದ್ದೆ. ಮತ್ತು ಚೆನ್ನಾಗಿತ್ತು ಸಾಂಬಾರು. ಮತ್ತು ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿದೆ ನೋಡಿರಿ. ಇವತ್ತಿನ ಇಡೀ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ವ್ಲಾಗ್ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡು, ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.